ನೇಹಾ ಹತ್ಯೆ ಪ್ರಕರಣ ಸಂಬಂಧಿಸಿದಂತೆ ಹುಬ್ಬಳ್ಳಿಯ ವಿರೂಪಾಕ್ಷ ಎಂಬಾತ ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ವೈಯಕ್ತಿಕವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಕಾರಣ ರಾಜ್ಯದ ಜನತೆ ಹಾಗೂ ಅಭಿಮಾನಿಗಳಿಗೆ ಮನಸ್ಸಿಗೆ ನೋವು ಉಂಟು ಮಾಡಿದ್ದು ಖಂಡನೀಯವಾಗಿತ್ತು ಹಾಗೂ ತಾನು ಕಾನೂನು ಬಾಹಿರವಾಗಿ ವೈಯಕ್ತಿಕ ವಿಚಾರಗಳಿಂದ ನಿಂದಿಸುವುದು ತಪ್ಪು ಎಂದು ಅರಿತು ಮಾಧ್ಯಮದ ಮೂಲಕ ವಿರೂಪಾಕ್ಷ ರಾಜ್ಯದ ಜನತೆ ಹಾಗೂ ಅಭಿಮಾನಿಗಳಿಗೆ ಕ್ಷಮೆಯಾಚಿಸಿದ್ದಾರೆ.
ಭಾವೋದ್ವೇಗದಲ್ಲಿ ಪರಮೇಶ್ವರಿಗೆ ಒಂದು ಆ, ನನ್ನ ನಾಲಿಗೆ ಹಿಡ್ತ ತಪ್ಪು ಮಾ- ಮಾತಾಡಿ ನಾನು ಕ್ಷಮೆ ಕೊಡ್ತೀನಿ. ನಾನು ಎಲ್ಲ ಮಾಧ್ಯಮ ಮಿತ್ರರ ಮುಂದೆ, ನಾಡಿನ ಜನತೆ ಯಾರಿಗೆ ನೋವಾಗ್ಯದ, ನಾನು ನಾ ಏನ್ ಮಾತಾಡೀನಿ ಪರಮೇಶ್ವರ್ ಬಗ್ಗೆ ವೈಯಕ್ತಿಕ, ಅದಕ್ಕೆ ನಾನು ಕ್ಷಮೆ ಕೊಡ್ತೀನಿ.
ಗೃಹ ಸಚಿವ ಪರಮೇಶ್ವರ್ ಮಗ ಹಿಜಡ. ನಾ ಸುಳ್ಳು ಆಡ್ತಾ ಇಲ್ಲ. ಅವನು ಸ್ವತಃ ಹಿಜಡ ಆಗಿ ಅವ್ರ ಸೀರೆ ಉಟ್ಕೊಂಡು ಮನೆಗಿರ್ತಾನ. ಇದು ರೆಕಾರ್ಡ್ ಇರಲ್ಲ, ಗೂಗಲ್ ಸರ್ಚ್ ಮಾಡ್ರಿ. ಹಿಜಡ ಆಡಿದಂತ ಪರಮೇಶ್ವರನೇ ಇವತ್ತ ಕೇವಲ ಇಪ್ಪತ್ನಾಲ್ಕು ತಾಸಾಯ್ತು. ಆ ನೇಹ ಒಂದ್ ಮರ್ಡರ್ ಆದಾಗ ನಿಂಗೆ ನಾಚಿಕೆ ಆಗ್ಬೇಕು. ಮನ್ಯಾಗ ನಿನ್ ಹೆಂಡತಿ ಅದಾಳ, ನೀ ಹಡ್ದಿನ ತಾಯಿ ಅದಾಳ. ಒಂಬತ್ತು ತಿಂಗಳು ಹಡದ್ ನಿನ್ ತಾಯಿ ಅಪಮಾನ ಮಾಡ್ತಿಲ್ಲ ಕತ್ತಿ ಮಗನೇ. ಇವತ್ತ ಏನಂತಿ? ಲವ್ ಅದಂತಿ. ನಿನ್ ಹೆಂಡತಿ ಶಿವಾಜಿನಗರದ ಲವ್ ಇದ್ದಿರ್ಬೇಕು. ನಿನ್ ಹೆಂಡತಿದು ಬೆಂಗಳೂರು ಶಿವಾಜಿನಗರದಾಗ ನಿನ್ ಹೆಂಡತಿ ಲವ್ ಇದ್ದಿರ್ಬೇಕು. ನಿಮಗ ಸಾಯವತ್ತಿ ಹುಳ ಬಿಸಾಯ್ತ್ರಿ ಅಂತ ಬರ್ಕೊಡ್ತಿದ್ವಿ, ಹುಳ ಬಿಸಾಯ್ತು ನಾವೆಲ್ಲ.